ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಏನೈತ್ರಿ ಮಾಡಲ್ಲು?
15.
2015 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಮೂರು.
ತಾವು ತರ್ಡ್ ಓನರು, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ರನ್ನಿಂಗಲ್ಲಿ ಮೀಟ್ರಲ್ಲಿ 38,000 ತೋರಿಸ್ತಾ ಉಂಟು. ಅದು ಸರಿ ಇಲ್ಲ ಕಾಣ್ತದೆ.
ಓಕೆ.
ಚಾರ್ಜ್ ಇಲ್ಲ ಅಂತ ಕಾಣ್ತದೆ. ಅದು ರನ್ನಿಂಗ್ ಆಗಿರ್ಬೋದು ಸರ್. ಮತ್ತು ಶೋರೂಮ್ ಹಿಸ್ಟ್ರಿ ಏನಿಲ್ಲ ಗಾಡಿಗೆ.
ಹ್ಞೂ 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 ಓಕೆ, ಅಂದರೆ ರನ್ನಿಂಗ್ ರನ್ನಿಂಗ್ ಲೆಕ್ಕದಲ್ಲಿ ಇಲ್ಲ ಅಂತ ಅರ್ಥ, ಓಕೆನಾ?
ಆಯಿತಾ? ಗಾಡಿ ಒಂದು ಹ್ಞೂ ಹೇಳಿ. ಹೌದು, ರನ್ನಿಂಗ್ ಬೇಕಾದಿಲ್ಲ ಅಂತ ಕರೆಕ್ಟ್, ಹೌದು.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್? ಫ್ರಂಟು ಬ್ಯಾಕ್ ಸ್ಟೆಪ್ನಿ ಇದು ಟೈರು?
ಅದೆಲ್ಲ ಒಂದು 50% ಇಡ್ಬೋದು ಸರ್, 50% ಅಷ್ಟೇ. ಒಂದು 40 to 50% ನಾಲ್ಕು ಕೂಡ.
ಓಕೆ, ಸ್ಟೆಪ್ನಿ ಇದೆಯಾ?
ಅದೆಲ್ಲ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಅದೆಲ್ಲ ಚೆನ್ನಾಗಿದೆ.
ಇಂಜನ್ ಬಂದುಬಿಟ್ಟು ಶೋಲ್ ಇಂಜನ್ ಐತ್ರಿ?
ಹೌದು.
MPF ಇಂಜನಾ?
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಸಣ್ಣ ಪುಟ್ಟ ಸ್ಕ್ರ್ಯಾಚ್ಗಳು ಡೆಂಟ್ಗಳೆಲ್ಲ ಇದೆ, ಸಣ್ಣ ಪುಟ್ಟ ಕೆಳಗೆ. ಮತ್ತೇನಿಲ್ಲ.
ಅದು ಬಿಟ್ಟರೆ ಮೇಜರಾಗಿ ಆಕ್ಸಿಡೆಂಟ್ ಈ ಥರ ಏನಿಲ್ಲ?
ಏನಾಗಿಲ್ಲ.
Sir, 5 seater vehicle, 7+1 8 seater vehicle ಇದು?
8 ಸರ್.
8 ಸೀಟ್ರ್ ಐತ್ರಿ?
ಹಾಂ.
ಓಕೆ, ಗಾಡಿ ಪ್ಯೂರ್ ಪೆಟ್ರೋಲ್ ಮಾತ್ರನಾ, LPG ಈ ಥರ ಏನಾರು ಹಾಕ್ಸಿದ್ರಾ?
ಇಲ್ಲ, ಒರಿಜಿನಲ್ ಪೆಟ್ರೋಲ್.
ಏನು ಬರುವಂಥದ್ದು ಮೈಲೇಜು?
ಮೈಲೇಜ್ ಇದು 15.
15 ತನಕ ಬರ್ತೈತೆ ರೀ.
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
30ರವರೆಗೆ FC ಇದೆ. ಇನ್ಸೂರೆನ್ಸ್ ಒಂದು 5-6 ತಿಂಗಳು ಇರ್ಬೋದು.
ಒಂದು 6 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ರನ್ನಿಂಗು.
ಹಾಂ ಹಾಂ.
ಸರ್, ಫಿಟ್ನೆಸ್ಸು ಬಂಪರ್ ಆಗಿರ್ಬೋದು, ಕ್ಯಾರಿಯರ್ ಈ ಥರ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸ್ಪಾಯ್ಲರ್.
ಸ್ಪಾಯ್ಲರ್ ಹಾಕ್ಸಿದ್ದೀರಾ?
ಹೌದು.
ಓಕೆ, ಬಂಪರ್ ಕ್ಯಾರಿಯರ್ ಇಲ್ಲ ರೀ?
ಇಲ್ಲ.
ಓಕೆ, ಗಾಡಿ ಮಾತ್ರ ಪೂರ್ತಿ ಪ್ಲೇನ್ ಐತ್ರಿ?
ಹೌದು.
ಮತ್ತು ಒಳಗಡೆ ಇಂಟೀರಿಯರ್ ಒಳಗಡೆ ಫೀಚರ್ಸು ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಕೆಳಗಡೆ ಕರೆಕ್ಟಲ್ಲಿ ಇರುವಂಥದ್ದು?
ಹಾಂ, ಇದು ಅದೆಲ್ಲ ಸರಿ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ಹಾಂ.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಇದಕ್ಕೆ ನಿಮಗೆ ನಾವು 2,45,000 ಕೋಟಿಂಗ್ ಮಾಡ್ತಾ ಇದ್ದೇವೆ.
2,45,000 ತಾವು ರೇಟ್ ಹೇಳ್ತಾ ಇದ್ದೀರಾ?
ಹಾಂ.
ಮಾಡಲ್ ಬಂದುಬಿಟ್ಟು 2015 ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರು ತರ್ಡ್ ಆಗಿದ್ದೀರಾ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು.
ಸರ್, 2,45,000ರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
2.35 ಫೈನಲ್.
₹10,000 ನೆಗೆಶ್ಬಲ್ ಮಾಡಿದ್ರು ಕೂಡ 2,35,000ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಕೊಡುವ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ ಪುತ್ತೂರು ಟೌನಿಂದ ಒಂದು 10 ಕಿಲೋಮೀಟರ್ಸ್ ದೂರದಲ್ಲಿದೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಹೌದು.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಆಯಿತು ಆಯಿತು, ಸರಿ.
Thank you sir.
ಹಾಂ.